ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಹೇಗ ಅನ್ಸದ ಅನ್ಸ ಇವನ್ ಹೇಳ್ಬೇಕು.
ಆ ಆ ಆ ಆ ಆ
ಯಾಕೆಂದ್ರೆ ಇವನ್ನ ಕರ್ದೆ, ಇನ್ವಿಟೇಷನ್ ಕೊಟ್ಟಿದೆ, ಅವ್ರ ಮನೆ ದೂರ ಮಾಡವನೆ, ಅಲ್ಲಿಗೆ ಒಂದ್ ಎರಡ್ ಸಾವಿರ ರೂಪಾಯಿ ಪೆಟ್ರೋಲ್ ಹಾಕಂದು ಹೋಗಿದೆ, ಅಲ್ಲಿ ಸಿಕ್ಕಿರ್ಲಿಲ್ಲ.
ಆ ಆ ಆ
ಆಮೇಲೆ ಸ್ಟುಡಿಯೋದ ಹತ್ರ ಇದ್ದೀನಿ ಅಂದ, ಅಲ್ಗೊಂದ ಒಂದೂವರೆ ಸಾವಿರ ಪೆಟ್ರೋಲ್ ಹಾಕಿ ಹೋಗಿದೆ, ಅಲ್ಲಿ ಸಿಗ್ನಿಲ್ಲ.
ಆ ಆ
ನಾನೇನಾರು ಕಾ ಕಾಶ್ಮೀರ್ ಏಯ್ ಕಾಶ್ಮೀರದಲ್ಲಿ ಮನೆ ಮಾಡಿದ್ದೆ ನಾನು, ಒಂದೂವರೆ ಸಾವಿರ ರೂಪಾಯಿ ಹೋಗಿದ್ದೆ
ಶೂಟಿಂಗ್ ತಡಿ ಹೇಳ್ತೀನಿ ಸರ್. ಅದಾದ್ಮೇಲೆ ಶೂಟಿಂಗ್ ಹತ್ರ ಈಗ
ಆ
ಬರ್ಬೋದು.
ಡಾಲಿ ಸರ್ ಜೊತೆ ಒಂದ್ ಕ್ಯಾರೆಕ್ಟರ್ ಮಾಡ್ತಾವ್ರೆ, ಒಳ್ಳೆ ಕ್ಯಾರೆಕ್ಟರ್, ಅಲ್ಲಿ ಗುಡಿಕ ಹೋಗಿದೆ, ಅಲ್ಲೂ ಗೆಟಪ್ ಆಗಿದ್ದೀನಿ ಕಣ ಕೊಡ ಹಂಗೆ ಅಂತ ಸಿಗ್ನಿಲ್ಲ.
ಆ ಆ ಆ ಆ
ಇವನ್ನ ಭೇಟಿ ಮಾಡಿ ನಾವು ಬರೀ ಲೆಟರ್ ಕೊಡಕ್ಕೇನೆ ಒಂದ್ ಆರರಿಂದ ಏಳು ಸಾವಿರ ರೂಪಾಯಿ ಪೆಟ್ರೋಲ್ ಖರ್ಚಾಗದೆ.
ಆ ವಸೂಲಿ ಮಾಡ್ಕೋಬೇಕಿತ್ತು ಇವತ್ತು.
ಇವತ್ ಬಂದವನೇ ಏನೋ ಕೊಡ್ತಾರೆ ಅಂದ್ರೆ ಒಂದ್ ನಯ ಪೈಸೆ ಒಂದ್ ಪೈಸೆನೂ ಕೊಟ್ಟಿಲ್ಲ.
ಹಾ
ನಾವ್ ಯಾಕೆ ಮನೆ ಕಟ್ಟಂದ್ರೆ ಅಟ್ಲೀಸ್ಟ್ ಏನೋ ಕೊಡ್ತಾನೆ ಒಂಚೂರು
ಯಾರು ನಾನು
ಹಾ
ಯಾವ್ದಕ್ಕೂ ಆಯ್ತದೆ ಅಂದ್ರೆ ಒಂದ್ ರೂಪಾಯಿ ಕೊಟ್ಟಿಲ್ಲ.
ಈಗ ಈಗ ಇದ್ಯಾವ್ದು ಹಳಿಮೆ ಸಿನಿಮಾ ಆದಂಗ ಆಯ್ತು.
ತಡಿ ತಡಿ ತಡಿ
ಓ
Arjun sir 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 night ಹೇಳಿಸ್ತಾರೆ, ಎಷ್ಟಾಕಿ ಕೊಡಿಲಿ ಇಸ್ಬಿಟ್ಟಾಡಕ್ಕೆ ಹಂಗ ಹೇಳ್ತಾ ಇದ್ದೀನಿ ನೀನು.
ಹಾ ಹಾ
ಬಟ್ ದುಡ್ಡು ಮಡ್ಗವನೆ, ದುಡ್ಡು ಮಡ್ಗವನೆ ಅಮ್ಮ.
ಹಾ ಹಾ
ಇಲ್ಲ, ಆಕ್ಚುಲಿ ಗೃಹಪ್ರವೇಶದ ದಿನ ಬಂದು ಮುಯ್ ಕೊಡೋದಲ್ಲ ಅದಲ್ಲ, ಅವರು ಕಟ್ಟಡ ಕೆಲಸ ಕಷ್ಟದಲ್ಲಿದ್ದಾಗ್ಲೇ ಇಂತಿಷ್ಟು ದುಡ್ಡು ಬೇಕು ಅಂದಾಗ್ಲೇ ನಾನೊಂದು
ಆ
ಏಯ್ ಯಾವ ಪತ್ತಕಾಯಿ ಒಂದ್ ರೂಪಾಯಿ ಕೊಟ್ಟಿಲ್ಲ ಹೇಳ್ತಾನೆ.
ಐವತ್ತು ಸಾವಿರ ರೂಪಾಯಿ ಹೆಲ್ಪ್ ಮಾಡಿ ಸುಳ್ಳು ಹೇಳ್ಬಿಟ್ಟ ಟಿವಿ ಮುಂದೆ ಕಾಸು ಬೇಕು ಅಂದ ಇಟ್ಟಿಗೆ ನೈಟ್ ಅಂಡ್ ನೈಟ್ ಮಲಗಿದವನು ಬೆಳಿಗ್ಗೆ ಆರು ಗಂಟೆ ಫೋನ್ ಮಾಡ್ದ,
ಹಾ
ಆ
ಗೊಬ್ಬರ ಹಿಂಗ ಆಗ್ಬಿಟ್ಟದೆ ಕಲ ಅಂತ ಟೊಣುಕ್
ಒಳ್ಳೆ ಕನ್ಸು,
ಆ
ಟೊಣುಕ್ ಅಂತ ಅಲ್ಲೇ
ಹಾ
ಒಳ್ಳೆ ಕನ್ಸು.
ಆ ಆ ಆ
ಅನ್ಸಲ್ಲ ನಿಜವಾಗ್ಲೂ ಕೊಟ್ಟಿದ್ದ. ಅವೆಲ್ಲ
ಇವನು
ಆ ಆ ಆ
ಮುಯ್ಯಿ ಹಾಕ್ಬೇಕು, ಇದು ಮುಯ್ಯಿ ಹಾಕ್ಬೇಕಾ, ನಾನು ಹಾಕ್ಬೇಕಾ? ಹೊಡೆದಾಡ್ ಸಾಯ್ತೀವಿ, ಅದೇ ದೊಡ್ಡ ಮುಯ್ಯಿ. ನಾನು ನೀ
ಇಲ್ಲ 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 ನನ್ ಮುಯ್ಯೇ ಬೇಕಂತ ಕೊಡು, ಅವನು ಬೇಕು, ಇವನ್ ಪ್ರೀತಿ ಅವನು ಬೇಕು. ಮುಯ್ಕೊಡಲ್ಲ ನೀವ್ ಯಾಕೆ ಒಂದ್ ಎರಡ್ ಸಾವಿರ ರೂಪಾಯಿ ಮುಯ್ಯಿ ಮಾಡಿಕಂದ್ರ
ಅಪ್ಪ ಸರಿ ಆಯ್ತು ಆಯ್ತು.
ಹಾ
ಆ
ನಾನ್ ಏ ಇವನ್ ಖರ್ಚು ಹೇಳ್ತಾವನೆ, ನನ್ ಖರ್ಚು ಬೆಂಗಳೂರಿಂದ ಫೇಶಿಯಲ್ ಮಾಡಿಸ್ದೆ
ನಿಜವಾಗ್ಲೂ ಯಾಕೆ?
ಆ ಆ ಆ
ಎರಡು ಒಂದೂವರೆ ಸಾವಿರ, ಮುಖ ಎಲ್ಲ ಫೇಶಿಯಲ್ ಮಾಡಿಸ್ಕೊಂಡು ಅದಾದ್ಮೇಲೆ
ಚಂದ್ರಣ್ಣನ್ ತಲೆ ಮೇಲೆ ಆಣೆ ಇಟ್ಟು
ಹಾ
ಇಡ್ತೀನಿ ನನ್ಗೇನಿಲ್ಲ.
ಅಲ್ಲ, ನಿನ್ ತಲೆ ಮೇಲೆ ಇಟ್ಕೊಂಡ್ ಹೇಳು.
ಒಂದೂವರೆ ಸಾವಿರ ಫೇಶಿಯಲ್ ಮಾಡಿಸಿ ಕಾರ್ ಕಾರ್ಗೆ ಹತ್ತು ಸಾವಿರ ಅಣ್ಣ,
ಫೇಶಿಯಲ್ ಮಾಡ್ಸೋದಿರ್ಲಿ, ಅಲ್ಲಿ ಕಟ್ಸು ಬಸ್ಸು.
ಆ
ಕಾರ್ಗೆ ಹತ್ತು ಸಾವಿರ ಕೊಟ್ಟು ಸರ್ವಿಸ್ ಮಾಡಿಸಿದ್ದೀನಿ ಇಲ್ಲಿ ಬರಕ್ಕೆ.
ಓ
ಹಾ, ಹತ್ತು ಸಾವಿರ ಕೊಟ್ಟು ಸರ್ವಿಸು ಹನ್ನೆರಡು ಹನ್ನೊಂದು ಹನ್ನೊಂದುವರೆ ಸಾವಿರ ಆಯ್ತು.
ಇದು ನಿಜ, ಇದು ನಿಜ.
ಆ
ಸರಿ,
ಆಮೇಲಿಂದ ಇನ್ನೊಂದು
ಪೆಟ್ರೋಲು.
ಇಲ್ಲಿ ಬರ್ದೇ ಇದ್ರು ಸರ್ವಿಸ್ ಮಾಡಿಸ್ಬೇಕಿತ್ತು ಅಂತ ಹೇಳ.
ಮೂರ್ ಸಾವಿರ ಪೆಟ್ರೋಲು, ಹದಿನೈದು ಸಾವಿರ, ನೀನೇ ಎರಡ್ ಸಾವಿರ ವಾಪಸ್ ಕೊಡ್ಬೇಕು.
ಆ
ತಾಗಿ ನನ್ಗೆ ನೀನು ಇಸ್ಕೊಂಡು
ಇವತ್ತು ಏನ್ ಗೊತ್ತೇ
ಆ ಆ
ಏನು ಬೇಡ ಬಿಡಪ್ಪ, ಏನ್ ತೆಗೆದು ಕೊಡೋಣ ಕೈ ಹಾಕೋದು. ಸೊ
ಒಳ್ಳೆ.
ಒಟ್ಟಲ್ಲಿ
ಇಷ್ಟ
ಹಾ
ಊಟ ಈಗ ಏನು ಮನ್ಸದ ಅಂದ್ರೆ ಒಂದ್ ಟೈಮ್ ಊಟ ಮಾಡಿಸ್ಬೋದು, ಮೂರ್ ಟೈಮ್ ಉಂಡ ಅವಾಗ್ಲೇ
ಹ್ಮ್
ಏಯ್,
ಮೂರ್ ಟೈಮ್ ಊಟ
ಫ್ರೇಮ್ ಫ್ರೇಮ್ ಹಾ
ಆಯ್ತು, ಏಯ್
ಯಾಕೆ ಒಂದ್ ನೀವು ಊಟ ಆದ್ರೆ ಒಂದ್ ಸಾವಿರ ರೂಪಾಯಿ ಊಟ ಆದ್ರೆ ಮೂರ್ ಸಾವಿರ ರೂಪಾಯಿ ಕೊಡಲ್ಲ.
ಹಾ
ನೀ ನೀನ್ ಇಲ್ಲಿ ಊಟ ಹಾಕ್ಬಿಟ್ಟು ಹಿಂಗಂತಿ, ಅಲ್ಲಿ ಪಾತ್ರೆ ತೊಳೆದ್ಬಿಟ್ಟು ಆವಣ್ಣ ಹಣ ಪಾತ್ರೆ ತೊಳ್ದಿನ ಕೊಡೋಣ ಅಂತ ಅವನೇ.
ಈಗ ನೆಕ್ಸ್ಟ್
ಹಂಗೆ ಹೋಗಿ ಹಂಗೆ ಹೋಗಿ.
ಕವರೇಜ್ ಮಾಡ್ಬಿಟ್ಟು ಹಾಕಿ ಓಡ್ತಾ ಇದೆಲ್ಲ ಮಾಡ್ತಾರ ನನ್ನ ಮಗ.
ಹಾ
ಹಾ ಈಗ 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 ಚಂದ್ರಣ್ಣಂದು ಗೃಹಪ್ರವೇಶ ಆಯ್ತು, ಮದುವೆನೂ ಆಯ್ತು.
ಯೂಟ್ಯೂಬ್ ಮಾಡ್ಕೊಳ್ಳವ್ರೆ ಅದಕ್ಕೆ.
ಈಗ ಗೊಬ್ಬರಣ್ಣಂದು ಯಾವಾಗ ಊಟ?
ಹಾ ಈಗ ನನ್ ನಂದು ಗೊಬ್ಬರಗಾಲದಲ್ಲಿ ಮನೆ ಗೃಹಪ್ರವೇಶ ಬರ್ತಾನಲ್ಲಪ್ಪ, ಕಾಸು ಹಾಕೋದ್ ಬೇಡ, ಏನು ಬೇಡ.
ಹಾ ಓಕೆ. ಹಾ
ನಮಸ್ತೆ, ಹೇಳಿ ಸರ್.
ಬಂದ್ರೆ ಒಂದ್ ಸಾಲ ಹಾಕೊಂಡ್ ನನ್ಗೊಂದ್ ಪೇಟ ಹಾಕೊಂಡ್ ಅದನ್ನೇ ಮಡಿಕತ್ತೀನಿ, ತಿರ್ಗಿ ಹಾಕಿ.
ಇಲ್ಲ ಇಲ್ಲ ಯಾರೋ ವಿಡಿಯೋ ಮಾಡ್ತಾ ಇದ್ದಾರೆ,
ಹಾ ಅಲ್ವಾ?
ಹಾ
ಹೇಳಿ ಹೇಳಿ
ಏ ಇಲ್ಲೇ ಬಿಡ್ಬೇಡ, ಎತ್ಕೋ ಎತ್ಕೋ.
ಯಾವಾಗ ಮದುವೆ ಗೊಬ್ಬರ ಅವ್ರದ್ದು?
ಮದ್ವೆ
ಹೇಳಿ ಹೇಳಿ.
ಹ್ಮ್
ಮನೆ ಮಾ ಮಾ ಎರಡು ಹೆಂಗ್ ಸಿಗಾಕಬಿಟ್ಟವ್ ನೋಡಿ.
ಹಾ ಮಾ ಮಾ
ಮದುವೆ ಮಾ ಮನೆ ಮಾ ಎರಡು ಆಗ್ಲಿಲ್ಲ ಮಾಮ.
ಎಲ್ಲಿಗೆ
ಮಾಮ
ಎಷ್ಟ್ ಚೆನ್ನಾಗಿ ಹೇಳ್ತಾವನೆ,
ಕೇಳ್ತೀನಿ ಕೇಳ್ತೀನಿ, ಒಂದೇ ನಿಮಿಷ. ಏನ್ ಪ್ರೋಗ್ರಾಮು?
ಸೊ ಇಲ್ಲ,
ಎಲ್ಲ ಖುಷಿ ಆಯ್ತು.
ಒಳ್ಳೆ ಕಲಾವಿದ.
ಒನ್ ಟೈಮು ನಾವ್ ಯಾವಾಗ್ಲೂ ಹೊಡೆದಾಡ್ತಾ ಇರ್ತೀವಿ, ಮುಡದೆ ಕಾಲು
ಹ್ಮ್
ಹಾ,
ಎಳ್ಕೊಂಡು ಮುಡದೆ ಮುಡದೆ ಕಿತ್ತಾಡ್ತಿರ್ತೀವಿ.
ಕೇಳ್ಬಿಟ್ಟು ಹೇಳ್ತೀನಿ ಹೇಳ್ತೀನಿ ಸರ್, ನಿಮಗೆ
ಇನ್ಕ್ಲೂಡ್ ನೀವು ಅನ್ಕೊಂಡಿರ್ಬೋದು, ಸ್ಟೇಜಲ್ಲೂ ನಾವು
ಹ್ಮ್
ಆಯ್ತು,
ನಾವು ನಿಜವಾಗ್ಲೂ ಕಿತ್ತಾಡ್ತಾ ಇರ್ತೀವಿ.
ಹ್ಮ್
ಓಕೆ ಓಕೆ,
ಸ್ಟೇಜಲ್ಲಿ ಅದೆಲ್ಲ ಕಲಾ ಇದು ಇದೆಲ್ಲ ಕಲಾ ಅದು ಏ ಅದೆಲ್ಲ ಕಲಾ ಮುಡದೆ ಇದು ಕಿತ್ತಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸರಿ ಸರಿ ಸರಿ,
ಬಟ್ ಜಡ್ಜಸ್ಗೆ ಅದು ಸ್ಕಿಟ್ ಅನ್ಕ ನೋಡ್ತಾ ಇರ್ತಾರೆ, ನಾವು ನಿಜವಾಗ್ಲೂ ಕಿತ್ತಾಡ್ತಿದ್ರೆ.
ಹ್ಮ್ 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 ಓಕೆ.
ಸೊ ಇವತ್ತು ಖುಷಿ ಆಗ್ತಾ ಇದೆ, ಯಾಕೆಂದ್ರೆ ಅಣ್ಣ ಆಯ್ತಾ ಮುಗೀತಾ?
ಆಯ್ತು ಆಯ್ತು ಸರ್, ಕೇಳ್ಬಿಟ್ಟು ಹೇಳ್ತೀನಿ ಈಗ.
ಹ್ಮ್.
ಹ್ಮ್
ಹಾಂ
ಇವತ್ತು ಖುಷಿ ವಿಚಾರ ಏನಂದ್ರೆ, ಆಕ್ಚುಲಿ ನಮಗೆ ಕಷ್ಟ ಕಷ್ಟದ ದಿನಗಳೇ ಜಾಸ್ತಿ ಇದ್ದಿದ್ದು.
ಹೌದು.
ಸೊ ಕಷ್ಟದ ದಿನಗಳಿಂದ ಈಗ ಅಣ್ಣ ವಾಚ್ಮ್ಯಾನ್ ಕೆಲಸಗಳು ಮಾಡಿಕೊಂಡು ಅಲ್ಲಿಂದ ರಂಗಾಯಣದಲ್ಲಿ ತರಬೇತಿಯನ್ನ ಪಡ್ಕೊಂಡು ಅದಾದ್ಮೇಲೆ ಈಗ ಕಾಂಪಿಟೇಷನ್ ಯುಗ, ಅಂಥದ್ರಲ್ಲಿ ನಾವು ಜನಗಳಿಗೆ ತಲುಪೋದಿದೆಯಲ್ಲ ಅದು ಬಹಳ ಕಷ್ಟ.
ಹ್ಮ್ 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 ಹ್ಮ್
ಸೊ ದೇವ್ರ ದಯೆ ನಮಗೆ ಅದೊಂದು ಅದೃಷ್ಟ ಅಂತ ಹೇಳ್ಕೊಬೋದು.
ಹ್ಮ್
ಯಾಕೆಂದ್ರೆ ಈಗೆಲ್ಲ ನೋಡಿ ರೀಲ್ಸ್ ಯುಗ ಆದಂಗೆ ಆಗ್ಬಿಟ್ಟಿದೆ.
ಹೌದು ಹೌದು ಹೌದು.
ಸೊ ಕಲಾವಿದರಿಗೆ ಕಲಾ ಕಲೆಗೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟೈತೆ.
ಸೋಷಿಯಲ್ ಮೀಡಿಯಾ ಫಾಸ್ಟ್ ಆಗಿದೆ.
ಯಾಕಂದ್ರೆ ಈಗೆಲ್ಲರೂ ಕೇಳ್ತಾ ಇದ್ರೆ ರಂಗಾಯಣ ನಾಟಕಗಳನ್ನ ಏಕೆ ಏನಕ್ಕೆ ಮಾಡಬೇಕು, ಒಂದು
ಹ್ಮ್ ಹ್ಮ್
ಎದುರಪ್ಪ ಒಳಗೆ ಬರ.
ರಂಗ ಶಿಬಿರಗಳನ್ನ ಯಾಕೆ ಮಾಡಬೇಕು?
ಹಾ,
ಹ್ಮ್ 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 ಹೌದು.
ಸೊ ನಿಜ ತಾನೇ. ನಾವು
ಮಾನ ಮರಿತಾಯಿ ಸತ್ತೋಗ್ಲು ಇಂಥವ್ರು ಒಬ್ರು ಇದ್ರೆ ಸಾಕು, ಅರ್ಧಿ ಊರ್ ಬಾಗ್ಲು ಮಾಡ್ತಾರೆ.
ನಾನು ನೀನು ನೀನು ಯಾರು ಇಲ್ದೆ ಹೋದಾಗ ನಾನು ತೆಗಿತಿ, ನಾನು ಎಲ್ಲರೂ ಇದ್ದಾಗ ತೆಗಿತೀನಿ.
ಹಾಂ ಹಾಂ
ಇನ್ನೇನಂತ ಕಾಸು ಕೊಡಲ್ಲ ಬಾ, ಇಷ್ಟ ಎಲ್ಲ ಕೇಳೋ ಬಾಲ ಬರ್ಲಿಲ್ಲ.
ಅದಾದ್ಮೇಲೆ ಕಷ್ಟದ ದಿನಗಳೆಲ್ಲ ಕಳ್ಕೊಂಡು ಇವತ್ತೊಂದು ಊರಲ್ಲಿ. ಬಟ್ ಇನ್ನೊಂದು ವಿಚಾರ ಬಹಳ ಖುಷಿ ಪಡೋ ವಿಚಾರ ಏನು ಅಂದ್ರೆ, ಹಳ್ಳಿಲೆಲ್ಲ ಒಂಚೂರು ನಾವು ಒಂಚೂರು ನಾಲ್ಕು ಜನ ಗುರುತಿಸಂಗಾಗಿ ನಾವು ಒಂಚೂರು ಬೆಳೆದು ಬಿಟ್ರೆ ಎಲ್ಲ ಹೋಗಿ ನಾವು ಸಿಟಿಲೇ ಸೆಟ್ಲ್ ಆಗ್ಬೇಕು ಅಂತ ಸಿಟಿಲಿ ಸೆಟ್ಲ್ ಆಯ್ತಾರೆ.
ಹಾಂ ಹೌದು ಹೌದು.
ಬಟ್ ನಾವು ಬಡ ಕಲಾವಿದರು, ನಮ್ಗೆ ಬೇಡಪ್ಪ, ನಮ್ಮ ಹುಟ್ಟದ ನಮ್ಮ ಹುಟ್ಟೂರೇ ನಮ್ಗೆ ದೊಡ್ಡದು.
ಹಳ್ಳಿನಲ್ಲೇ ಹುಟ್ಟಿದೂರಲ್ಲೇ ಸೆಟ್ಲ್ ಆಗ್ಬೇಕು. ಹೌದು.
ಯಾಕೆಂದ್ರೆ ನಾವೆಲ್ಲೇ ಹೋದ್ರು ಕೊನೆಗೆ ಬಂದು ಇಲ್ಲೇ ತಾನೇ ಇರೋದು ನೆಮ್ಮದಿಯಾಗಿ.
ಕೊನೆಗೆ ಬರೋದು ಊರಿಗೆ. ಹೌದು ಹೌದು ಹೌದು.
ಯಾಕೆ ಯಾಕೆಂದ್ರೆ
ಕ್ಯಾಮ್ರಾ ತಿರುಗಿಸಿ ಇಲ್ಲೇ ಮನೆ ಮಾಡಕ್ಕೆ ಮುಖ್ಯವಾದ ಕಾರಣ ಯಾರು ಅಂದ್ರೆ ಅವ್ರು ತೋರಿಸ್ತೀನಿ.
ಹ್ಞೂ ಹಾಂ ಹಾಂ
ನಾವ್ ಎಲ್ಲೇ ಇರ್ಬೋದು, ಏನೇ ಮಾಡ್ಬೋದು, ಸತ್ತಾಗ ಎಡ ತಗೊಬರೋದು ನಾವು ಹುಟ್ಟದ ಮನೆಗೆ ಅಂದ್ರು.
ಹೌದು.
ಹ್ಮ್
ಅದೊಂದ್ ತಲೆ ಕೂರ್ತು. ಈ ಮಾತನ್ನ ಹೇಳ್ದಾರೆ ಯಾರಪ್ಪ ಅಂದ್ರೆ
ನಮ್ಮ
ನಮ್ಮ ಕ್ಯಾತ್ನಳ್ಳಿಯ ಆತ್ಮೀಯ ಸ್ನೇಹಿತರಾದಂತ ಅಮಿತ್ ಸರ್.
ಅಮಿತಣ್ಣ ಅಂತ.
ಅಮಿತ್ ಅವರು. Okay okay.
ಇಲ್ಲ, ಇದು ಇದು ಇದೇ ಇದೇ ರೀತಿ ಮಾತು ನನಗೂ ಗೊಬ್ಬರಗಾಲದಲ್ಲಿ.
ಹಾಂ
ಇವತ್ತು ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ, ಅವನು ಏನೇ ಸಂಪಾದನೆ ಮಾಡಿದ್ರು, ಹುಟ್ಟೂರ್ಗೆ ಅವನು ಮೂಲ, ಮತ್ತೆ ಕಮ್ಬ್ಯಾಕ್ ಆಗಲೇಬೇಕು.
ಹ್ಞೂ ಹ್ಞೂ ವಾಪಸ್ ಬರಲೇಬೇಕು, ಹೌದು. ಹ್ಞೂ ಹ್ಞೂ
ಹಾಂ, ಏನೇ ಸಂಪಾದನೆ ಮಾಡಿದ್ರು ಅವನ ಕೊನೆಗಾಲದಲ್ಲಿ ಅವನ ಊರಿಗೆ ಬರ್ತಾನೆ.
ಹ್ಞೂ ಹ್ಞೂ
ಸೊ ಎಷ್ಟೇ ಸಂಪಾದನೆ ಮಾಡಿದ್ರು ಸಿಟಿನಲ್ಲಿ ನಾವು ಬದುಕಕ್ಕೆ ಆಗಲ್ಲ. ನಮ್ಮ ಮೂಲ ಸಿಟಿಯ ಮೂಲಿಗರ ಮೂಲ ಏನಪ್ಪ ಅಂದ್ರೆ ಹಳ್ಳಿನೇ.
ಹೌದು, ಹಳ್ಳಿ, ಹೌದು ಹೌದು.
ಪ್ರತಿಯೊಬ್ಬರದು ಮೂಲಗಳನ್ನ ಹುಡ್ಕೊಂಡೋದ್ರೆ. ಹಂಗಾಗಿ ನಮ್ಮ ನಮ್ಮ ಅಸ್ತಿತ್ವ ಇಲ್ಲೇ ಇರೋದ್ರಿಂದ ಇಲ್ಲಿ ನಾವು ಏನೋ ನಾಳೆ ದಿನ ಡೆತ್ ಆದ್ರೆ ತಗೊಂಡು ಸಿಟಿಲಿ ಆಡಲ್ಲ ಇಡಲ್ಲ, ಏ ನಡೀರೋ ಸ್ವಂತ ಊರಿಗೆ ಅಂತ ನಮ್ಮ ಪಾರ್ಥಿವ ಶರೀರ ತಗೊಬಂದು ನಮ್ಮ ಮನೆ ಹತ್ರನೇ ಇಡೋದು.
ಹ್ಞೂ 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 ಹೌದು ಹೌದು.
ಅವಾಗ ನಾವೇನು ಸಂಪಾದನೆ ಮಾಡಿದ್ದೀವಿ, ನಾವೇನು ಮಾಡಿದ್ದೀವಿ, ಅದು ನಾಲ್ಕು ಜನ ಬಂದಾಗ ಅದನ್ನ ನೋಡುವಂಥದ್ದು.
ಏನು ಮಾಡಿಸಿದ್ವಿ, ಗಳಿಸಿದ್ದೀವಿ, ಹೌದು.
ಹಂಗಾಗಿ ಯಾವಾಗ ಯಾವಾಗಲೂ ಮಾತಿಗೆ ಬಂದಾಗ ಚಂದ್ರಪ್ರಭ ಸರ್ ಜೊತೆ ಹಂಗಂದ್ವಿ, ನಾವೇನೇ ಸಂಪಾದನೆ ಮಾಡಿದ್ರು ನಮ್ಮ ಹುಟ್ಟೂರಲ್ಲಿ ನಾವೇನು ಮಾಡ್ತೀವಿ ಅದೇ ಸರ್ ಅಂತ.
ಹಾಂ, ಓಕೆ.
ಅದು ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಂಡಿದ್ರಂತೆ.
ಹಾಂ
ಸೊ ಹಂಗಾಗಿ ಮೈ ಅವ್ರು ಮೈಸೂರ್ಲಾರ ಮಾಡ್ಬೋದಾಯ್ತು, ಬೆಂಗಳೂರಿನಾರ ಮನೆ ಮಾಡ್ಬೋದಾಯ್ತು, ಸ್ವಂತ ಊರಲ್ಲೇ ಒಂದು ಮಾಡಿರುವಂಥದ್ದು ಒಂದು ದೊಡ್ಡ ಖುಷಿ ವಿಚಾರ.
ಹಾಂ ಹಾಂ. ಸರ್, ತಾವೇನು ಮಾಡ್ಕೊಂಡಿದ್ದೀರಾ ಸರ್ ತಾವು?
ಭಾಳ ನಮ್ದು ಈವೆಂಟ್ ಮ್ಯಾನೇಜ್ಮೆಂಟ್ ಇದೆ.
ಏನೇನು? Thank you so much sir, thank you.
Thank you.
ಅಲ್ಲಿ ತುಂಬಾ ಕಾಡುವ ಕಾಡುತ್ತೆ ಯಾವುದು ಅಂದ್ರೆ, ತುಂಬಾ ಒಳ್ಳೆ ಜಾಬಲ್ಲಿದ್ರು, ತುಂಬಾ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ರು.
ಹಾಂ. ಹ್ಞೂ ಹ್ಞೂ
ಆ ಬೆಂಗಳೂರಿನಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇದ್ರು.
ಹ್ಞೂ
ಅವ್ರು ಸತ್ತಾಗ ಮನೆಯಲ್ಲಿ ಅವರು ಇಡೋಕೆ ಆಗ್ಲಿಲ್ಲ.
ಹ್ಞೂ
ಊರ್ನಲ್ಲೆಲ್ಲ ಮನೆಗಿನೆ ಎಲ್ಲ ಮಾಡ್ಬಿಟ್ಟು ಹೊರ್ಟೋಗಿದ್ರು ಹುಟ್ಟೂರ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ರಿಗೆ ಮಾರಾಟ ಮಾಡ್ಬಿಟ್ಟು ಹೋಗಿ ಸಿಟಿಗೆ ಸೇರ್ಕೊಂಡಿದ್ರು ಬೆಂಗಳೂರಿನಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಅವರು ಲಕ್ಷಾಂತರ ರೂಪಾಯಿ ಸಂಬಳ ತಗೋತಾ ಇದ್ರು, ಬಾಡಿಗೆ ಮನೇಲಿದ್ರು.
ಹ್ಞೂ
ಅವ್ರು ಸತ್ತಾಗ ಅಲ್ಲಿಗೆ ಸೇರಿಸ್ನೇ ಇಲ್ಲ ಮನೆ ಓನರು. ಅಯ್ಯೋ ದಯಮಾಡಿ ಇಲ್ಲಿಗೆ ತರಬೇಡಿ, ನಿಮ್ಮ ಊರು ಕರ್ಕೊಂಡು ಹೋಗಿ ಅಂತ.
ಹ್ಞೂ
ಆಗ ಊರ್ನಲ್ಲೂ ಇರ್ನಿಲ್ಲ ಜಾಗ.
ಹ್ಞೂ ಹ್ಞೂ ಹ್ಞೂ
ಎಷ್ಟೇನು ಸಂಪಾದನೆ ಮಾಡಿದ್ರು ಕೊನೆ ಟೈಮ್ ಹೆಂಗಾಗ್ಬಿಡ್ತದೆ ನೋಡಿ.
ಹೌದು.
ಅದಕ್ಕೆ ನಮ್ಮೂರೇ ನಮ್ಗೆ ಚಂದ ಅಂತ ಹೇಳ ಹಿರಿಯರು ಎಷ್ಟೋ ಜನ ಹೇಳ್ತಾರೆ.
ಎಲ್ಲ ಒಂದು ಕಡೆ ಇತರರಿಗೆ ನೀವು ಮಾದರಿ ಆಗ್ತಿದ್ರೆ ಈ ಈ ಇತ್ತೀಚಿನ ಯುವ ಪೀಳಿಗೆಯವ್ರಿಗೆ ನಿಮ್ಮನ್ನ ಮಾದರಿಯಾಗಿ ಇಟ್ಕೊಂಡು ಅವರು ಕೂಡ ಒಂದು ಸಮಾಜದಲ್ಲಿ ಒಂದು ಸಂದೇಶ ಕೊಡುವಂಥ ಕೆಲಸಗಳನ್ನ ಮಾಡಬೇಕು.
ಹೌದು, ಖಂಡಿತ. ಏನ್ ಗೊತ್ತೇ, ಇಲ್ಲಿ ಅಡಿಪಾಯ ಹುಟ್ಟೂರಲ್ಲಿ ಅಡಿಪಾಯ ಬಿಗಿಯಾಗಿ ಹಾಕ್ಬಿಡ್ಬೇಕು.
ಹ್ಞೂ
ಅಲ್ಲಿಂದ ಬಿಲ್ಡಿಂಗ್ ಕಟ್ಕೊಂಡ್ ಕಟ್ಕೊಂಡ್ ಹೆಂಗಾರು ಎತ್ತ ಬೇರೆ ತಿರ್ಸ್ಕೊಂಡ್ ಎಲ್ಲಾರು ಹೋಗ್ಬೋದು.
ಹ್ಞೂ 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 ಹ್ಞೂ
ಫೌಂಡೇಶನ್ ಇಲ್ಲಿ ಊರಲ್ಲಿ ಬಿಗಿಯಾಗಿರ್ಬೇಕು. ಏನಂತ ಗೊಬ್ರೆ?
ಹಾಂ, ಫೌಂಡೇಶನ್ ಬಿಗಿಯಾಗಿರ್ಬೇಕು.
ಎಲ್ಲೆಲ್ಲಿ ಹಾಕಿದ್ರಿ ಸರ್ ನೀವು ಫೌಂಡೇಶನ್?
ಹಾಂ, ಫೌಂಡೇಶನ್ ಸರ್ ಇರೋ ಒಂತಾವ್ ಹಾಕ್ಬಿಟ್ಟೆ ಇನ್ನೂ ಒದ್ದಾಡ್ತಾವೆ. ಇರ ಯಥೇಚ್ಛವಾಗಿ ಯಾವ ಕಡೆ ಎಲ್ಲ ಕಡೆಯಿಂದ ಸಪೋರ್ಟ್ ಇದ್ದು, ಚಪ್ ಎರಡು ಕೈ ಸೇರೋ ಚಪ್ಪಾಳೆ ಅಂತ, ಒಂದು ಕೈ ಒಂದು ಕೈ ಸೇರೋದ್ರೆ ಆಗಲ್ಲ.
ಹಾಂ, ಹೌದಾ? ಹಾಂ
ನಮ್ಗಳ ಪರಿಸ್ಥಿತಿ ಏನಂದ್ರೆ ಒಂದು ಕೈ ಆಗ್ಬಿಟ್ಟದೆ. ಆದ್ರೂ ಕಷ್ಟಪಟ್ಟು ಹಿಂಗೆ ಅಂದು ಹಿಂಗೆ ಅಂದು ಏನೋ ಎಲ್ಲೋ ಗೋಡೆ ಗಿಡೆ ಹಿಂಗೆ ಹೊಡೆದು ಇದೇ ಚಪ್ಪಾಳೆ ಅನ್ಕೊ ಬದುಕ್ತಾವೆ.
ಹಾಂ ಹಾಂ.
ಸೊ ಹೇಳ್ದಂಗೆ ಇನ್ಸಿಲ್ ಏನಂತ ಕೊಡ್ತೀವಿ, ಯಾವುದೇ ಒಂದು ಇನ್ಸಿಲ್ ಕೊಡ್ಬೇಕಾದ್ರು ಈಗ ಜಿ ಎನ್ನು ಹಾಂ ಅಲ್ವಾ, ಏನು ಹುಟ್ಟು ಹುಟ್ಟೂರ ಹೆಸರೇ ಮೊದಲು ಬರೋದು.
ಹೌದೌದು ಹೌದು. ಊರು ಊರ ಹೆಸರನ್ನೇ ಕೊಡೋದು, ಜಿ ಎನ್. ಹೌದು, ಏನೋ ನಿಮ್ಮ ಹೆಸರು. ಹೌದು,
ಈಗ ನನ್ನ ನನ್ನ ಹೆಸರು ಗೊಬ್ಬರಗಾಲ ಅಂತ
ಗೊಬ್ಬರಗಾಲ. ಹೌದು, ನಿಮ್ಮೂರು ನಿಮ್ಮೂರ ಹೆಸರಲ್ಲೇ ಇದೆ ಗೊಬ್ಬರಗಾಲ.
ನಾವು ಊರ ಹೆಸರು ಇಟ್ಕೊಂಡಿದ್ದೆ. ನಾ ಅದೇನಂತಾರಲ್ಲ, ಊರ ಜೊತೆ ನಾರು ಸ್ವರ್ಗ ಸೇರ್ಕೊಂಡಂಗೆ ಊರ ಊರು ಹೂವು, ನಾನು ನಾರು ತಗೋಗಿ ಅಲ್ಲೇ ಹಾಕಿ.
ಹಾಂ, ಅಲ್ಲ, ನಿಮ್ಮನ್ನ ಗೊಬ್ಬರಗಾಲ ಅಂತಾನೆ ಫೇಮಸ್ಸು.
ಹಾ,
ಹಾಂ
ನಾನ್ ನಾನ್ ನಾನ್
ಇವರೇ ಫಸ್ಟ್ ಕೂಕೊಂಡಿದ್ದು
ಅಂತ ಫೇಮಸ್
ಹಾಂ ಹಾಂ
ಹೇಳಲಿಲ್ಲ ಹೇಳಲಿಲ್ಲ ಅಂತ ಕೇಳ್ಕೊಂಡ್ ಕೇಳ್ಕೊಂಡ್ ಹೇಳ್ಸ್ತಾನೆ.
ಗೊಬ್ಬರಗಾಲ ಅವರು.
ಹೇಳ್ತೀನಿ ಆಯ್ತು ಹೇಳ್ತೀನಿ ಬಿಡು.
ಹಾಂ
ಫಸ್ಟ್ ಟೈಮ್ ನನ್ನ ಗೊಬ್ಬರಗಾಲ ಅಂತ ಕೂಗಿದ್ದು
ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಮಾಡೋ ಮನೆ ಒಳಗಿದ್ದೀನಿ.
ಹಾಂ.
ಚಂದ್ರಣ್ಣ.
ಅವ್ರು ಚಂದ್ರಪ್ರಭ ಬರ್ತಾ ಇದಾರೆ.
ಚಂದ್ರಣ್ಣ. ಹಾಂ,
ಆವಾಗ್ಲಿಂದ ಗೊಬ್ಬರಗಾಲ ಗೊಬ್ಬರಗಾಲ ಅಂತ ಫಿಕ್ಸ್ ಆಯ್ತು.
ಹಾ, ಬಂದೆ, ಊಟಕ್ಕೆ ಬರ್ತಾ ಇದಾರೆ, ಒಂದ್ ನಿಮಿಷ ಚಂದ್ರಪ್ರಭ.
ಯಾಕಂದ್ರೆ ಮಂಡ್ಯ ಮಂಡ್ಯದವರು ನಾಲ್ಕೈದು ಜನ ಇದ್ದಾಗ ಕನ್ಫ್ಯೂಸ್ ಆಯ್ತಿತ್ತು.
ಫಿಕ್ಸ್ ಆಯ್ತು, ಕನ್ಫ್ಯೂಸ್. ಹೌದು ಹೌದು.
ಅದಕ್ಕೆ ನಾನೇನ್ ಮಾಡಿದೆ, ಸರ್ ನಮ್ಮೂರ ಹೆಸರು ಇಟ್ಕೊಂಡಿದ್ದೀನಿ ವಿನೋದ್ ಗೊಬ್ಬರಗಾಲ ಅಂತ ಇಟ್ಟೆ.
ಯಾಕೆ ಅಲ್ಲ, ಇವ್ರು ಊಟ
ಹಾಂ
ಆ ಫಸ್ಟ್ ಟೈಮ್ ಅದು ಮೊನ್ನೆ ನೋಡಿದೆ,
ಮಾಡ್ತಾರಲ್ಲ ಈಗ.
ಹಾಂ ಹಾಂ ಹಾಂ
ಟೀ ಅಂಗಡಿ ಇಟ್ಕೊಂಡ್ ಮಾಡೋ ಸ್ಕಿಟ್ಟಲ್ಲಿ ಗೊಬ್ಬರಗಾಲ ಎಲ್ಲಿದ್ದೀರಾ ಅಂತ ಕೂತ್ಕೊಂಡ.
ನಾನೇ ಫಸ್ಟ್
ಆ ಗೊಬ್ಬರಗಾಲ ಅನ್ನೋದು ಅವತ್ತು ಇವನೇ ಕೂಗಿದ್ದೇನಾಯ್ತು ಅಂದ್ರೆ ಈ ಸಹಸ್ರನಾಮ ಕೂಗ್ದಂಗೆ ಕೂಗುದ.
ಹಾಂ,
ಇವತ್ತು ಎಮ್ಮರವಾಗಿ ಬೆಳ್ದವನೆ,
ಹೌದೌದು ಹೌದು.
ಹೆಮ್ಮರವಾಗಿ ಸಣ್ಣ ಮರ
ಎಮ್ಮರವಾಗಿ ಬೆಳ್ದವನೆ. ಆದ್ರೆ ಒಂದು ಒಂದ್ ಅಕ್ಷ ಒಂದು ಎಲ್ಲೂ ನನ್ನ ಬಗ್ಗೆ ಹೇಳಿಲ್ಲ.
ಹಾಂ,
ಪಕ್ಕದಲ್ಲೇ ಕುಂತಿದ್ದೀನಿ ಅಂದ್ಬಿಟ್ಟೆ, ಪಕ್ಕದಲ್ಲೇ ಕುಂತಿದ್ದೀನಿ ಅಂದ್ಬಿಟ್ಟು ಹೇಳ್ತಾ ಇರೋದು.
ಹೇಳ್ತಾ ಇರೋದು ಅದ್ ನಿಜ.
ಓಕೆ.
ಅವ್ರ ಊರ ಹೆಸರು ಗೊಬ್ರಗಾಲ.
ಹಾಂ,
ಆದ್ರೆ ವಿನೋದ ಅನ್ನೋದು ನಿನ್ಗೆ ಅಷ್ಟು ಇದು ಕೀರ್ತಿ ಬರೋದಿಲ್ಲ, ಕೀರ್ತಿ ಬರೋದಿಲ್ಲ.
ಅಷ್ಟು ಕ್ಲಿಕ್ ಆಗ್ಲಿಲ್ಲ. ಗೊಬ್ಬರ ಅಂದ ತಕ್ಷಣನೇ ಎಲ್ಲರೂ
ಹ್ಮ್
ವಿನೋ ಗೊಬ್ಬರ ಅಂತ ಇಟ್ಕೋ, ನಿಮ್ಮ ಊರ ಹೆಸರು ಗೊಬ್ಬರಗಾಲ ಅಂತ ಇಟ್ಕೋ, ನೀನ್ ಜಗತ್ತಾದ್ಯಂತ ಬೆಳೀತದೆ ಅಂತ ಅಂದೆ.
ಹ್ಮ್
ಇವತ್ತಷ್ಟೇ ಎಮ್ಮರವಾಗಿ ಬೆಳೆದವನೆ. ನಡೆದಾಡುವ ಕಾಮಿಡಿ, ಹುಟ್ಟು ತಲಾಟೆ ಅಂದ್ರೆ ತಲಾಟೆ, ದೊಡ್ಡ ತಲಾಟೆ.
ಇಲ್ಲ, ನಾವಿಬ್ರು ಹೊಡೆದಾಡ್ತೀವಿ ಕಿತ್ತಾಡ್ತೀವಿ, ಬಟ್ ಇವತ್ತೊಂದು ಖುಷಿ ವಿಚಾರ ಏನಂದ್ರೆ ಕಷ್ಟದಿಂದ ಬಂದು ಇವತ್ತು ಊರಲ್ಲಿ ಒಂದು ಮನೆ ಮಾಡಿ ನೆಮ್ಮದಿಯಾಗಿ ಈಗ ತಂದೆ ತಾಯಿಗಳೆಲ್ಲನೂ ಚೆನ್ನಾಗಿ ಈಗ ಅಮ್ಮನ ಅಚ್ಚುಕಟ್ಟಾಗಿ ಇಟ್ಕೊಂಡು ಹೋಗುವಂಥದ್ದು.
ಹ್ಮ್
ಸೊ ಹೇಳ್ತಾರಲ್ಲ, ಸತ್ತಾಗ ಯಾವನು ಏನು ಹೊತ್ಕೊಂಡು ಹೋಗಲ್ಲ. ಬಟ್ ನಮ್ಮ ಮುಂದೆ ಪೀಳಿಗೆ ಏನಾದ್ರು ಇದ್ ನಾವಿದ್ದಾಗ ಒಂದು ಸ್ವಲ್ಪ ಕೈ ನಡಿಬೇಕಾದ್ರೆ ಒಂಚೂರು ಮಾಡ್ಬಿಟ್ರೆ ಚೆನ್ನಾಗಿ ಮುಂದೆ ಪೀಳಿಗೆಯವರು ಏ ಇವನ ಬೈಯ ಬೈ ಬೈಯಂಗಿಲ್ಲ ಅವು, ಅವನೇನ್ ಮಾಡ್ಬಿಟ್ಟು ಹೋದ ಅವನು ಅನ್ನೋದ್ಕಿಂತ ಒಂಚೂರು ಕಟ್ಬಿಟ್ಟು ಹೋದಕ್ಕನೇ ನಮ್ಮ ತಾತ ಅಂತಾರೆ.
ಇದ್ದಾಗ ಮಾಡಬೇಕು ಅಂತ ಸತ್ಯ ಅದು. ಹೌದು. ಹ್ಮ್ ಹ್ಮ್ ಏನ್ ಮಾಡಿದಾನ ಅವನು ಅಂತ ಅಂದ. ಹ್ಮ್ ಚಂದ್ರಪ್ರಭ ತಾತನ್ ಮಾಡ.
ಹ್ಞೂ ವಯಸ್ಸಿನ
ತಾತ ಅಂತ ಹೇಳ್ತಾ ಇದ್ದಲ್ಲ
ಏ ಯುವಕ ಅಂತ ಹೇಳಪ್ಪ, ಯುವಕ ಯುವಕ ಚಂದ್ರಪ್ರಭ.
ನೀನು ತಾ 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 ಅಂತವನೆ, ಆಗ್ಲಿ ನೀನು ತಾ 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 ಅಂತವನೆ.
ಸರ್, ಹರಿಕತೆ ಮಾಡಿ ಬಹಳ ಫೇಮಸ್ ಇವರು.
ಹಾ,
ಹ್ಮ್ ಸರಿ, thank you.
ಹ್ಮ್ ಒಂದು ಡೈಲಾಗ್ ಹೇಳಿ ಸರ್, ದಯಮಾಡಿ Dialogue ಹೇಳಿ ಸರ್ ಪ್ಲೀಸ್.
ಮನೆಗೆ ಅಚ್ಚುಕಟ್ಟಾಗಿ ಬಳಕೆ ಆನಂದದ ಇವತ್ತು ಒಳ್ಳೆ ದಿನ, ಬಸವ ಜಯಂತಿ ಬಂದಿದ್ದಾರೆ.
ಹಾ ಹಾ ಹ್ಮ್ ಹ್ಮ್ ಸರ್, ಋಷಭ ರಾಶಿ ಅಂದ್ರೆ ಏನು ಸರ್?
ಯಾವಾಗ್ಲೂ ನಗ್ನಗ್ತಾ ಖುಷಿಯಾಗಿ.
ಋಷಭ ಋಷಭ ಅಂತ ಹಾಕಿದ್ರ, ಋಷಭ ನಿಲಯ ಅಂತ ಹಾಕಿದ್ರ, ಏನ್ ಸರ್ ಋಷಭ ಅಂದ್ರೆ?
ನಮ್ ತಾಯಿ ಹೆಸರು ಸರ್, ಹೆಸರು ಅಷ್ಟೇ, ನಮ್ ತಾಯಿ ಹೆಸರು
ಹಾ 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 ಓಕೆ. ನಿಮ್ಮ ತಾಯಿ ಹಾ ಋಷಭ ಅಂತ.
ನಮ್ದು ರಾಶಿ ಅಂತ ಬಿಟ್ಟೆ, ನನ್ ನನ್ನ ರಾಶಿ ಯಾಕೆ
ನಾ ರಾಶಿ ಅನ್ಕೊಂಡಿದ್ದೆ, ಅದಕ್ಕೆ ಕನ್ಫ್ಯೂಸ್.
ವೃಷಭ
ಹಾ
ನಿಲಯ ಅಂತ
ನಿಲಯ ಅಂತ ಇಟ್ಟಿದೆ.
ಹಾ
ಅದಕ್ಕೆ ನಮ್ಮ ಅಮಿತ್ ಸರ್ ಇದಾರಲ್ಲ ಇಲ್ಲಿ ಕೂತಿರೋರು ಸರ್, ನಿಲಯ ಅನ್ನೋದು ಎಲ್ಲ ಇಡ್ ಅತ್ತಗಿಟ್ಟಿರಿ ಸರ್.
ಹಾ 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 ಹಾ
ನಿಲಯ ಅನ್ನೋದು ಎಲ್ಲ ಇಡ್ತಾರೆ ಚಂದ್ರಪ್ರಭರೆ, ನಿಲಯ ಬೇಡ ಇದ ಈಗ ನನ್ನ ಇಡ್ರಿ ಸರ್.
ಹಾ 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 ಋಷಭ
ಋಷಭ ನಿಲಯ ಎಲ್ಲ ಸುಮಾರು ಜನ ಹಿಡಿತಾರೆ, ಬರ್ಸ್ಕೊತಾರೆ, ಅದೇನ್ ಚೆನ್ನಾಗಿರಕ್ಕಿಲ್ಲ.
ಹಾ
ಋಷಭ ಕುಟೀರ ಅಂತ ಇಡಿ ಅಂದ್ರು.
ಋಷಭ ಕುಟೀರ, ಹೌದು, ಅದು ಬಹಳ ವಿಶೇಷವಾಗಿದೆ ಅದು ಟೈಟ್ಲು.
ಆ ನಿಜವಾಗ್ಲೂ ಅದ್ ಅವರೇ ಸರ್ ಹೆಸರು ಕೊಟ್ಟದ್ದು.
ಹ್ಞೂ, ಋಷಭ ಕುಟೀರ ಚೆನ್ನಾಗಿದೆ, ಋಷಭ ಕುಟೀರ.
ಕುಟೀರ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಖುಷಿ ಅಂತಂದ್ರೆ ಭಾರಿ ತುಂಬ ಖುಷಿ.
ಹಾಂ, ಎಲ್ಲ ಒಂದ್ ಕಡೆ ಋಷಭ ಕುಟೀರ ಅಂತ ಇಟ್ಟಿದ್ದಾರೆ, ನಿಮ್ಮ ಹೆಸರನ್ನೇ ಇಟ್ಟಿದ್ದಾರೆ ಮನೆ. ಹೇಗೆ ಅನ್ಸುತ್ತೆ ಅಮ್ಮ? ಖುಷಿ
ಅದು ತುಂಬ ಖುಷಿ ಆಯ್ತು.
ಖುಷಿ ಅನ್ಸುತ್ತೆ. ಒಂದು ಹಳೆಯ ಸೆಡ್ಡಲ್ಲಿ ಇತ್ತು, ಇವತ್ತು ಒಂದು ಹೊಸ ಮನೆ ಆಗಿದೆ, ಹೇಗೆ ಅನ್ಸುತ್ತೆ ನಿಮಗೆ?
ಎಲ್ಲ ನಮಗೆ ಭಾರಿ ಸಂತೋಷ ಆಯ್ತದೆ. ಇವತ್ತಿನಷ್ಟು ಸಂತೋಷ ನಾವು ಸುಮಾರು ವರ್ಷ ಆಗಿತ್ತು, ಇವತ್ತು ಭಾರಿ ಸಂತೋಷ ಬಂತು.
ಹಾಂ, ನಿಮ್ಮ ಮಕ್ಕ
ಇಷ್ಟೆಲ್ಲ ಸಭೆ ಸೇರಿರೋದಕ್ಕೂ ಹಿಂಗೆಲ್ಲ ನೀವೆಲ್ಲ ನಿಂತು ಮಾಡ್ತಾ ಇರೋದಕ್ಕೂ ಅಷ್ಟು ಖುಷಿ ಆಯ್ತದೆ.
ಹಾಂ ಹಾಂ
ಹೊಟ್ಟೆ ಹಸುನೇ ಇಲ್ಲ, ಮಂಡಿ ನೋವು ಕಾಲು ನೋವೆಲ್ಲ ಐತಿ, ಯಾವ ನೋವು ಕಾಣ್ತಾ ಇಲ್ಲ ನನಗೆ.
ಓಕೆ. ಹಾಂ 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 ಹಾಂ. ನಿಮ್ಮ ಮಗನಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಮ್ಮ? ಕರ್ನಾಟಕದ ಐದು ಕೋಟಿ ಜನ ಆಶೀರ್ವಾದ ಇದೆ ನಿಮ್ಮ ಮಗರಿಗೆ. ಚಂದ್ರಪ್ರಭಾ ಅಂದರೆ ಎಲ್ಲರನ್ನೂ ಗುರುತಿಸ್ತಾರೆ. ಆ ಒಂದು ಋಷಭ ಅಮ್ಮವ್ರ ಮಗ, ನಿಮ್ಗೆ ಹೆಂಗೆ ಅನ್ಸದ?
ನನ್
ಒಂದು ಪ್ರೌಡ್ ಫೀಲ್ ಅಮ್ಮ?
ನನಗೆ ಇನ್ನೂ ತುಂಬ ಖುಷಿ.
ಹ್ಞೂ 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 thank you ಅಮ್ಮ. ಒಳ್ಳೆ.
ಏನು ಈ ದಿವಸ ಬಸವ ಜಯಂತಿ, ಅಕ್ಷಯ ತೃತೀಯ, ಇಂಥ ದಿವಸ ಜಗನ್ಮಾತೆಯಾದ ಶ್ರೀ ಕಾಳಿಕಾಂಬ ದೇವಿ ಚೌಡೇಶ್ವರಿ ದೇವಿ ಅಮ್ಮನವರನ್ನು ಚಂದ್ರಪ್ರಭಾ ಅವರು ಅವರ ಮನೆಯ ಗೃಹ ಪ್ರವೇಶಕ್ಕೆ ಅಮ್ಮನವ್ರನ್ನ ಕರೆಸ್ಕೊಂಡು ಒಳ್ಳೆ ಸೇವೆ ಮಾಡಿದ್ದಾರೆ. ಅವರಿಗೆ, ಅವ್ರ ಕುಟುಂಬಕ್ಕೆ, ಸರ್ವರಿಗೂ ಆ ಜಗನ್ಮಾತೆಯಾದ ಶ್ರೀ ಕಾಳಿಕಾಂಬ ದೇವಿ ಚೌಡೇಶ್ವರಿ ದೇವಿ ಆಶೀರ್ವಾದ ಸಿಗಲಿ, ಒಳ್ಳೆಯದಾಗಲಿ. ಇವತ್ತು ವಿಶೇಷತೆ ಅಂದರೆ ಅಮ್ಮನವ್ರನ್ನ ಅಲ್ಲಿ ಇಲ್ಲಿ ಭಕ್ತರು ಕರ್ಕೊಂಡು ಹೋಗ್ತಾನೆ ಇರ್ತಾರೆ. ಅಂತಂದು ಇಂಥ ಒಳ್ಳೆಯ ದಿವಸ ಇವರು ಮನೆಗೆ ಅಮ್ಮನವ್ರು ಬಂದಿದ್ದಾರೆ, ಬಹಳ ಒಳ್ಳೆಯದು. ಆ ಜಗನ್ಮಾತೆ ಅವ್ರ ಇಷ್ಟಾರ್ಥಗಳ ಸಿದ್ಧಿವಹಿಸಿ ಇನ್ನಷ್ಟು ಅವರನ್ನು ಎತ್ತರಕ್ಕೆ ಬೆಳೆಸ್ತಾಳೆ. ಆ ಜಗನ್ಮಾತೆ ಕಾಪಾಡ್ತಾಳೆ. ಅವರು ಏನೀಗ ಅವರು ವೃತ್ತಿ ಮಾಡ್ತಾ ಇದ್ದಾರೋ ಅದರಲ್ಲಿ ಇನ್ನಷ್ಟು ಶಕ್ತಿ ಕೊಟ್ಟು ಆ ಅಮ್ಮ ಅವರ ಇಷ್ಟಾರ್ಥಗಳ ಸಿದ್ಧಿ ವಹಿಸಿ ಇನ್ನೂ ಎತ್ತರಕ್ಕೆ ಬೆಳೆಸ್ತಾಳೆ. ಆ ಜಗನ್ಮಾತೆ ಕಾಳಿಕಾಂಬ ದೇವಿ ಚೌಡೇಶ್ವರಿ ದೇವಿ ಆಶೀರ್ವಾದ ಅವ್ರಿಗೆ ಸಿಗಲಿ, ಒಳ್ಳೆಯದಾಗಲಿ.
Thank you.
ಇಲ್ಲಿ ನೋಡಿ, ಹಾಗೆ ರೀ. ಓಕೆ.
ನಮ್ಮ ಸ್ನೇಹಿತರು ಚಂದ್ರಪ್ರಭು ಅವರ ಆ್ಯಕ್ಟಿಂಗ್ ಮಾಡಿರೋ ಸೀರಿಯಲ್ಸು ಮತ್ತು ಎಲ್ಲ ನನ್ನ ಸೀರಿಯಲ್ಸ್ನೆಲ್ಲ ನೋಡಿದ್ದೀನಿ. ನಾನು ತುಂಬ ಇಷ್ಟವಾದ ಕಲಾವಿದರು ಅವರು.
ಹಾಂ ಹಾಂ
ಅದರಲ್ಲೂ ನಮ್ಮ ತಾಲೂಕಲ್ಲಿ ಈ ರೀತಿ ಕಲಾವಿದರು ಇರೋದು ನಮ್ಮ ಪುಣ್ಯ.
ಓಕೆ,
ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಅವರಿವತ್ತು ಮನೆ ಕಟ್ಟಿ ಗೃಹಪ್ರವೇಶ ಮಾಡಿದ್ದಾರೆ. ನಾನು ನಿನ್ನೆ ಒಂದು ಮಾತು ಹೇಳಿದೆ ಅವ್ರಿಗೆ, ಏನೇ ಮಾಡಿದ್ರು ನೀವೆಲ್ಲೇ ಬೆಂಗಳೂರಲ್ಲಿ ಎಷ್ಟೇ ಬೆಳೆದ್ರು ಸ್ವಂತ ಊರಲ್ಲಿ ಮನೆ ಕಟ್ಟಬೇಕು ಅಂತ. ಅದೇ ರೀತಿ ನಮ್ಮ ಚಂದ್ರಪ್ರಭು ಸ್ವಂತ ಊರಲ್ಲಿ ಮನೆ ಕಟ್ಟಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಸಂದರ್ಭ.
Thanks ಅಣ್ಣ.